ಕೇಂದ್ರದಲ್ಲಿರುವ BJP ಸರ್ಕಾರವು ತನ್ನ ಅಧಿಕಾರ ಚುಕ್ಕಾಣಿ ಹಿಡಿದಾಗಿನಿಂದಲೂ ತಾನು ದೇಶದ ಭವಿಷ್ಯಕ್ಕಾಗಿ ಅನೇಕ ಹಿಂದುಳಿದ ಕಡು ಬಡವರ ಏಳಿಗೆಗಾಗಿ ಅನೇಕ ಯೋಜನೆಗಳನ್ನು ಮಾಡುತ್ತೇವೆ ಎಂದು ಹೇಳಿದ್ದರು. ದೇಶದಲ್ಲಿರುವಂತಹ ಎಲ್ಲಾ ರೀತಿಯ ಭ್ರಷ್ಟಾಚಾರಗಳನ್ನು ನಿರ್ಮೂಲನೆ ಮಾಡುತ್ತೇವೆ, ಹೊಳಪು ಬಟ್ಟೆಯಂತೆ ಹೊಸದು ಮಾಡುತ್ತೇವೆ ಎಂಬುದಾಗಿ ಬೊಗಳಿಕೊಂಡ BJP ಸರ್ಕಾರ ಎಲೆಕ್ಟ್ರಾನಿಕ್ ಗೂಡ್ಸ್, ರೈಲು ಟಿಕೆಟ್ ದರ, ತೆರಿಗೆ, ಇನ್ನು ಅನೇಕ ಹೋಟೆಲ್ನ ಊಟದ ತೆರಿಗೆ ದರ ಹೆಚ್ಚಳ ಮಾಡುತ್ತಾ ಬಂದಿದ್ದು, ವಾಷಿಂಗ್ ಮೆಷಿನ್ನಲ್ಲಿ ಬಟ್ಟೆ ಹಾಕಿ ಮೋಟಾರ್ ಆನ್ ಮಾಡಿದಾಗ ಯಾವ ರೀತಿಯಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಿರುಗುತ್ತದೆಯೋ ಅದೇ ರೀತಿಯಾಗಿ ಸಾರ್ವಜನಿಕರನ್ನು ಹಿಂಡುತ್ತಾ ಬಂದಿರುವಂತಹ ಕೇಂದ್ರ ಸರ್ಕಾರ ಕದ್ದಿದ್ದು ತಾನೇ ಆದರೂ ನಾನವನಲ್ಲ ನಾನವನಲ್ಲ ಸಬ್ಕಾ ಸಾಥ್ ಹೇ ಅಂತ ಹೇಳಿದ್ದು ಇನ್ನೂ ಮುಜುಗರವಾಗಿದೆ. ಯಾಕೆಂದರೆ ನಾವು ಅದೇ ರೀತಿಯಾಗಿ ಜನರನ್ನು ಹಿಂಡುತ್ತಾ ಇದ್ದಾರೆ.
ಧಿಕ್ಕಾರ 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 ಧಿಕ್ಕಾರ. Down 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 down. ಅಯ್ಯಯ್ಯೋ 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 ಅಯ್ಯಯ್ಯೋ.